ಜೊತೆಗೆ ನಿಮ್ಗಳ ಜೊತೆ ನಾನು ಬಂದಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು Government of India Ministry of Railways ಕಡೆಯಿಂದ ಆಗಿರೋ ಒಂದು ಹೊಸ ನೋಟಿಫಿಕೇಶನ್, ಸುಮಾರು ಒಂದು 5,000 ಪೋಸ್ಟ್ಗೆ ಓಪನಿಂಗ್ಸ್ ಇರುವಂಥ ಒಂದು ರಿಕ್ರೂಟ್ಮೆಂಟ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪ್ಲೀಸ್ ಇನ್ನೊಂದು ಮನವಿ ಏನು ಅಂದರೆ, ನಾನು ಹಾಕಿರೋ ಎಲ್ಲ ವಿಡಿಯೋನು ಒಂದು ಸತಿ ವೆಬ್ಸೈಟಲ್ಲಿ ಕ್ರಾಸ್ ಚೆಕ್ ಮಾಡಿ. ವೆಬ್ಸೈಟ್ ಆಪ್ರೇಟ್ ಮಾಡೋ ನಾಲೆಜ್ ಇರಲಿಲ್ಲ ಅಂದರೆ ಎಷ್ಟೊಂದು ಜನ ನನಗೆ ಪ್ರೀವಿಯಸ್ ವಿಡಿಯೋಗೆ ಕಾಮೆಂಟ್ಸ್ ಕೊಟ್ಟಿದ್ದೀರಾ. ನಾನು ಡೀಟೇಲ್ ಆಗಿ ನಿಮಗೆ ಡಿಸ್ಕ್ರಿಪ್ಷನಲ್ಲೇ ಲಿಂಕ್ ಸಮೇತ notification ಸಮೇತ ಕೊಟ್ಟಿರ್ತೀನಿ. ಆ್ಯಂಡ್ ಈ ಒಂದು ನಾನು ಒಬ್ಬ ಸ್ಪರ್ಧಾರ್ಥಿ ನಿಮ್ಮ ಜೊತೆ. ಸೊ ಯಾವುದೇ ಆದಂಥ ಫ್ರಾಡ್ ವಿಡಿಯೋಗಳನ್ನ ನಾನು ಫೇಕ್ ವಿಡಿಯೋಗಳನ್ನ ಹಾಕೋ ಉದ್ದೇಶ ನನ್ನ ಚಾನಲಲ್ಲಿ ಯಾವುದೂ ಇಲ್ಲ. ನನ್ನ ಚಾನಲಲ್ಲಿ ಬರೋ ಎಲ್ಲ ವಿಡಿಯೋನೂ ಜೆನ್ಯೂನ್ ಆಗಿರುತ್ತೆ. ಸೊ ಇದೊಂದು ನೋಟಿಫಿಕೇಷನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳಿ. ಸೊ ಈ ಒಂದು ನೋಟಿಫಿಕೇಷನ್ ಆಗಿರುವಂಥದ್ದು ಡೇಟು ಇಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಆಗಿಲ್ಲ. ಬಟ್ ಈ ನೋಟಿಫಿಕೇಷನ್ ನೀವು ನೋಡ್ತಿರ್ಬೋದು, CEN 6/2025ರಲ್ಲಿ ಆಗಿರುವಂತಹ ಒಂದು ನೋಟಿಫಿಕೇಷನ್ ಇದು. ಸೊ ಈ ನೋಟಿಫಿಕೇಷನ್ದು ಕಂಪ್ಲೀಟ್ ಒಂದು PDFನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ನಿಮಗೆ ಬೇಡ. ಈ ನೋಟಿಫಿಕೇಷನ್ ಓಪನ್ ಆಗಿರೋ ಡೇಟು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ. So CEN 6/2025 non technical popular category graduate level ಹುದ್ದೆಗಳಿಗೆ ಇಲ್ಲಿ ನಿಮಗೆ ನೋಟಿಫಿಕೇಷನ್ ಆಗಿರುವಂಥದ್ದು. ಸೊ ಈ ಒಂದು ನೋಟಿಫಿಕೇಷನಲ್ಲಿ ನಾವು ಮೇಯ್ನ್ಲಿ ನೋಡುವಂಥದ್ದು ಜಾಬ್ ಓಪನಿಂಗ್ಸ್ ಎಲ್ಲಿದೆ ಅಂತ. ಸೊ ನಿಮಗೆ ಇವತ್ತು ನಾನು ತೋರಿಸ್ತಾ ಇದ್ದೀನಿ. ಸೊ ನೀವು ಡೀಟೇಲ್ಡ್ ಆಗಿ ಇಲ್ಲಿದೆ. ಸೊ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ, ಅರ್ಧ ಬರ್ಧ ವಿಡಿಯೋ ನೋಡಿ ಕಮೆಂಟ್ಸ್ ಹಾಕೋದು, ಅಲ್ಲಿ ಸಿಗಲಿಲ್ಲ ಇಲ್ಲಿ ಸಿಗಲಿಲ್ಲ. ಏನಾದರೂ ಗೊತ್ತಾಗಿಲ್ಲ ಅಂದರೆ ಕಾಮೆಂಟ್ಸ್ ಮೂಲಕ ರೀಚ್ ಔಟ್ ಮಾಡಿದ್ರೆ ನಾನೇ ನಿಮಗೆ ಪರ್ಸ್ನಲ್ ಆಗಿ ಕಾಮೆಂಟ್ಸ್ ಮೂಲಕ ನಿಮಗೆ ಲಿಂಕ್ನ ಕೊಡ್ತಾ ಇರ್ತೀನಿ. So for the first time ಚಾನಲಿಗೆ ಬಂದವರು ಪೇಷನ್ಸ್ ಇಟ್ಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ, ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಎಲ್ಲ ಪ್ರೊಸೆಸ್ನು ಕ್ಲೀನಾಗಿ ಕ್ಲಿಯರ್ ಮಾಡ್ಕೊಡ್ತೀನಿ. ಸೊ ಇಲ್ಲಿ ನೋಡಿ, date of indicative notice employment news ಅಂತ ಇದೆ. ಸೊ ಇಲ್ಲಿ ಈ ಒಂದು ಎಂಪ್ಲಾಯ್ಮೆಂಟ್ ನೋಟಿಸ್ 4/10/2025ಗೆ ಬಂದಿರುವಂಥದ್ದು. ಸೊ ಈ ಇಂಡಿಕೇಟಿವ್ ನೋಟಿಸ್ನ ಎಂಪ್ಲಾಯ್ಮೆಂಟ್ ನ್ಯೂಸು ಡೇಟ್ನ ಕೂಡ ಮೆನ್ಷನ್ ಮಾಡಿದ್ದಾರೆ. And opening date of online application ಬಂದ್ಬಿಟ್ಟು ಸೊ 21 ಅಂದರೆ ನಿನ್ನೆಯಿಂದ, ಇವತ್ತು 22, ನಿನ್ನೆಯಿಂದನೇ ಇದಕ್ಕೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಕ್ಲೋಸಿಂಗ್ ಬಂದ್ಬಿಟ್ಟು ನವೆಂಬರ್ 20ವರೆಗೂ ಇದೆ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು, ರಾತ್ರಿ 11:30ವರೆಗೂ ಇದೊಂದು ಈ ಆಪ್ಷನ್ ಇರುವಂಥದ್ದು. ಸೊ ಹಾಗೆ 22ವರೆಗೆ ಪೇಮೆಂಟ್ ಮಾಡ್ಕೊಳ್ಳೋಕೆ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇಲ್ಲಿವರೆಗೂ ಕ್ಲಿಯರ್ ಆಯಿತು, ಇದೊಂದು ಜೆನ್ಯೂನ್ ನೋಟಿಫಿಕೇಶನ್ ಅಂತ. ಬನ್ನಿ, ಈ ನೋಟಿಫಿಕೇಶನ್ಗಿರುವ ಇತರೆ ಒಂದು ಡೀಟೇಲ್ಸ್ಗಳನ್ನ ನೋಡೋದಾದರೆ, ಅಂದರೆ ಎಕ್ಸಾಮ್ ಎಲ್ಲಿರುತ್ತೆ, ಏನು ಎಕ್ಸಾಮ್ ಇರುತ್ತೆ, ಯಾವುದೆಲ್ಲ ಪೋಸ್ಟಿಗೆ ಓಪನಿಂಗ್ಸ್ ಇದೆ, ಯಾವ್ಯಾವ ಅಪ್ಲೈ ಮಾಡ್ಬೋದು, ಏನು ಎಜುಕೇಷನ್ ಕ್ವಾಲಿಫಿಕೇಷನ್ ಬೇಕು, ಎಲ್ಲನೂ ಡೀಟೇಲಾಗಿ ತಿಳ್ಕೊಳ್ಳೋಣ. ಸೊ ಬನ್ನಿ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, because ಈ ಥರ ವಿಡಿಯೋಸ್ ನಾನು ನಿಮಗೆ ತರ್ತಾನೆ ಇರ್ತೀನಿ. ಸೊ ಪೋಸ್ಟ್ನ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಒಂದು, for the first chief commercial cum ticket supervisor ಅಂತ. ಸೊ ನೋಡಿ, ಇಲ್ಲಿ ಪೇ ಲೆವೆಲ್ ಕೂಡ ಕೊಟ್ಟಿದ್ದಾರೆ. 7ನೇ ವೇತನ ಪ್ರಕಾರ ಇಲ್ಲಿ ಪೇ ಇರುವಂಥದ್ದು. ಸೊ ಇನಿಷಿಯಲ್ ಪೇ ಬಂದ್ಬಿಟ್ಟು 35,400 ರೂಪಾಯಿನ ಮೆನ್ಷನ್ ಮಾಡಿದ್ದಾರೆ. ಸೊ ಆ್ಯಂಡ್ then ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಮತ್ತು ಏಜ್ ಲಿಮಿಟ್ ಕೂಡ ಕೊಟ್ಬಿಟ್ಟಿದ್ದಾರೆ. ಹಾಗೆ ಇಲ್ಲಿ ಟೋಟಲ್ ನಂಬರ್ ಆಫ್ ವೇಕೆನ್ಸೀಸ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಹೈಯೆಸ್ಟ್ ವೇಕೆನ್ಸೀಸ್ ಇರುವಂಥದ್ದು ಗೂಡ್ಸ್ Train Manager. ಅಂದರೆ Train Manager ಅಂದರೆ ಇತ್ತೀಚಿಂದ ಈ ಗಾರ್ಡ್ಗಳಿಗೆ Train Manager ಅಂತ ನೇಮ್ನ ರಿಪ್ಲೇಸ್ ಮಾಡಿದ್ದಾರೆ. ಸೊ ಟ್ರೈನ್ ಮ್ಯಾನೇಜರ್ಗೆ ಬಂದ್ಬಿಟ್ಟು ಇಲ್ಲಿ ನಿಮಗೆ 3416 ಪೋಸ್ಟ್ ಓಪನಿಂಗ್ಸ್ ಇರುವಂಥದ್ದು. ಸೊ ಈ ಒಂದು notification ಟೋಟಲ್ ಆಗಿ 5810 ನೋಟಿಫಿಕೇಷನ್ಗಳಿಗೆ ಇದು 10 ಹುದ್ದೆಗಳಿಗೆ ನಿಮಗಿದು ಓಪನಿಂಗ್ಸ್ ಇರುವಂಥದ್ದು. ಸೊ ಎಲ್ಲ ಡೀಟೇಲ್ ಆಗಿದೆ. Station Master ಇದೆ, ಗೂಡ್ಸ್ Train Manager ಇದೆ, ಜೂನಿಯರ್ ಅಕೌಂಟ್ಸ್ ಅಸಿಸ್ಟೆಂಟ್ ಇದೆ, ಕಮ್ ಟೈಪಿಸ್ಟ್ ಇದೆ, ಜೊತೆಗೆ ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಹಾಗೆ ಟ್ರಾಫಿಕ್ ಅಸಿಸ್ಟೆಂಟ್ ಕೂಡ ಇಲ್ಲಿ ಇರುವಂಥದ್ದು. ಸೊ ಹೈಯೆಸ್ಟ್ ಇರುವಂಥದ್ದು 3416 ನೋಟಿಫಿಕೇಶನು, ಅದು ಗೂಡ್ಸ್ ಟ್ರೈನ್ ಮ್ಯಾನೇಜರ್ಗೆ. ಸೊ ನೀವು ಯಾವುದಕ್ಕೆ ಅಪ್ಲೈ ಮಾಡ್ಕೊಳ್ತೀರಾ, ನಿಮ್ಮ ಎಜುಕೇಷನಲ್ ಕ್ವಾಲಿಫಿಕೇಷನ್ಸ್ ಏನೇನು ಬೇಕು ಇನ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸೊ ಈ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. So for the first important ಇನ್ಸ್ಟ್ರಕ್ಷನ್ಸ್ನ ಕೊಟ್ಟಿದ್ದಾರೆ. ಸೊ ಅದಾದಮೇಲೆ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. ಸೊ ನೋಡಿ ಇಲ್ಲಿ candidates will be considered provisional based on details furnish for the candidates. Online application ಮೇಲೆ ನೀವು ಏನು ಅಲ್ಲಿ ಒಂದು ಕೊಟ್ಟಿರ್ತೀರಾ ಎಲ್ಲ ಡೀಟೇಲ್ಸ್ನ ಅವರು ತಗೊಳ್ತಾರೆ. ಸೊ ಇಲ್ಲಿ ನೋಡಿ ಎಜುಕೇಷನಲ್ ಕ್ವಾಲಿಫಿಕೇಷನ್ ಆಗಿರ್ಬೋದು, ಏಜ್, ಕ್ಯಾಸ್ಟ್, ಕ್ಯಾಟಗರಿ, ಜೊತೆಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲ ಒಂದು ಡೀಟೇಲ್ಸ್ ಮೂಲಕ ಇದು notification ಇಲ್ಲಿ ನಿಮಗೆ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಸೊ ಆ್ಯಕ್ಟಿವ್ ಮೊಬೈಲ್ ನಂಬರ್ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಜೊತೆಗೆ ಇಮೇಲ್ ಐಡಿ ನಿಮ್ಮದು ಎಲ್ಲನೂ ಒಂದು ಕರೆಕ್ಟ್ ಡೀಟೇಲ್ಸ್ ಇಟ್ಕೊಂಡು ಅಪ್ಲೈ ಮಾಡುವಂಥದ್ದು. ಸೊ ಅದ್ರ ಮೇಲೆ ನಾನು ಡೆಡಿಕೇಟೆಡ್ ವಿಡಿಯೋನ ನಿಮಗೆ ಇನ್ನೊಂದು ಸತಿ ತೊಗೊಂಬರ್ತೀನಿ. ಸೊ ಜಸ್ಟ್ ಈ notification ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಿರುವಂಥದ್ದು. ಸೊ ಇಲ್ಲಿ ಬಂದ್ಬಿಟ್ಟು ನಿಮಗೆ ಈ notification ಕ್ಲಿಯರಾಗಿ ಮೆನ್ಷನ್ ಮಾಡಿರುವಂಥ ಎಲ್ಲ ಡೀಟೇಲ್ಸ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಜೊತೆಗೆ ಪೋಸ್ಟಿಂಗ್ ಏನೇನಿದೆ and free train travel facility ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲ ಒಂದು ಇಲ್ಲಿ ಟೋಟಲ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಸೊ ನಿಮಗೆ ಈಗ ಒಂದು ಮೆಡಿಕಲ್ ಸ್ಟ್ಯಾಂಡರ್ಡು, ಜನರಲ್ ಫಿಟ್ನೆಸ್ ಏನು ಬೇಕು, ವಿಷನ್ ಸ್ಟ್ಯಾಂಡರ್ಡ್ಸು ಕೂಡ ಇಲ್ಲಿ ಹೇಳ್ಬಿಟ್ಟಿದ್ದಾರೆ. ಸೊ ಇದು ಕಾಮನ್ ಆಗಿ ನಿಮ್ಗೆ ಗೊತ್ತಿರೋದು ಫಿಸಿಕಲ್ ಫಿಟ್ನೆಸ್ ಬಗ್ಗೆ ಏನೇನಿರಬೇಕು, ಮೆಡಿಕಲ್ ಫಿಟ್ನೆಸ್ ಬಗ್ಗೆ ಏನಿರಬೇಕು ಅಂತ. ಸೊ ಎಲ್ಲ ಡೀಟೇಲ್ಸ್ನು ನೀವು ಓದ್ಕೋಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಇದ್ರ PDF ಲಿಂಕ್ನ ನಿಮಗೆ ಶೇರ್ ಮಾಡಿರ್ತೀನಿ. ಸೊ ಅದಾದಮೇಲೆ ಇಲ್ಲಿ ನೋಡೋದಾದರೆ ನೆಕ್ಸ್ಟ್ ಡೀಟೇಲ್ ಆಗಿ ಕೊಟ್ಟಿರುವಂಥದ್ದು ನ್ಯಾಷನಲ್ ಸಿಟಿಜನ್ ಬಗ್ಗೆ ಕೊಟ್ಟಿದ್ದಾರೆ. ಆ್ಯಂಡ್ then ಇಲ್ಲಿ ಏಜ್ ರಿಲ್ಯಾಕ್ಸೇಷನ್, ಏಜ್ ಗ್ರೂಪ್ ಬಗ್ಗೆನೂ ಕೊಟ್ಟಿದ್ದಾರೆ. ಸೊ ಈ ಏಜ್ ರಿಲ್ಯಾಕ್ಸೇಷನ್ನ ನೀವು ನೋಡ್ಕೋಬೋದು. ಆ್ಯಂಡ್ then ಅದಾದಮೇಲೆ ಇಲ್ಲಿ ಫೀ ಸ್ಟ್ರಕ್ಚರ್, ಮೇಯ್ನ್ಲಿ ನಾವು ಬೇಕಿರೋದು ಫೀ ಸ್ಟ್ರಕ್ಚರ್. ಈ ಎಲ್ಲ ಪೋಸ್ಟ್ಗಳು PU ಮತ್ತು ಡಿಗ್ರಿ ಬೇಸಸ್ ಆಗಿರೋದ್ರಿಂದ ಸೊ ಎಲ್ಲ ಪೋಸ್ಟ್ಗಳನ್ನು ಕರೆಕ್ಟಾಗಿ ನೋಡ್ಕೊಳ್ಳುವಂಥದ್ದು. So for the candidate except categories mention below serial number 192 ಅಂತ. ಸೊ 192 ಬಿಟ್ಬಿಟ್ಟು ಇಲ್ಲಿ ನಿಮಗೆ 500 ರೂಪಾಯಿ ಇರುತ್ತೆ. SC ST ಮತ್ತು ex service man, PWD, female transgender ಅವರಿಗೆ 250 ರುಪೀಸ್ ಇರುತ್ತೆ. ಸೊ ಇದು ನೋಡ್ಕೋಬಹುದು ನೀವು, 500 ಆ್ಯಂಡ್ then 250 ಇರುವಂಥದ್ದು. ಸೊ ಇದೊಂದು ಅಪ್ಲಿಕೇಶನ್ ನೀವು ನೋಡ್ಕೊಂಡು ಅಪ್ಲೈ ಮಾಡುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾರೆಲ್ಲ ಈ ಅಪ್ಲಿಕೇಶನ್ಗೆ ಸೀರಿಯಸ್ ಆಗಿ ಅಪ್ಲೈ ಮಾಡಬೇಕು ಅಂದ್ಕೊಂಡಿದ್ದೀರಾ ಕಾಮೆಂಟ್ ಮೂಲಕ ತಿಳಿಸಿ, ನಾನು ಡೆಡಿಕೇಟೆಡ್ ವೀಡಿಯೋ ತೊಗೊಂಬರ್ತೀನಿ. ಸೊ ವೀಡಿಯೋ ಕೊನೆವರೆಗೂ ನೋಡಿದರೆ ಇಷ್ಟ ಆಗಿದ್ರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ನೋಟಿಫಿಕೇಷನ್ನ ಕ್ಲಿಯರಾಗಿ ನೋಡಿ, ಆಮೇಲೆ ಕಮೆಂಟ್ ಮಾಡಿ. ಇದೊಂದು ಜೆನ್ಯೂನ್ notification ಆಗಿರುತ್ತೆ. ಇಂಥ ಒಂದು ಅವಕಾಶನ ಮಿಸ್ ಮಾಡ್ಕೋಬೇಡಿ. ಸೊ ಇದೇ ಥರ ವಿಡಿಯೋಗಳು ನನ್ನ ಚಾನಲಲ್ಲಿ ಆವಾಗವಾಗ ಬರ್ತಾನೆ ಇರುತ್ತೆ. ಆ್ಯಂಡ್ ಈವನ್ ನಾನು ಕೂಡ ಒಬ್ಬ ಕಾಂಪಿಟೇಟರ್ ಆಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. So government of India, minister of railways ಕಡೆಯಿಂದನೇ ಆಗಿರೋ notification ಅದು ಯಾವುದು ಫೇಕ್ ಅಲ್ಲ. ಒಂದು ಸತಿ ಕ್ಲಾರಿಫೈ ತೊಗೊಂಡು ಆಮೇಲೆ ಡಿಸೈಡ್ ಮಾಡಿ. ಸೊ ಅಲ್ಲಿವರೆಗೂ keep subscribe my channel. Thanks for watching. Bye.